ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ವತಿಯಿಂದ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಹದಿನೇಳರವರೆಗೂ ನಡೆಯಲಿರುವ ನಲವತ್ತೆಂಟು ದಿನಗಳ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಂಡಲೋತ್ಸವಕ್ಕೆ ನಿನ್ನೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಕುಡಿಕೆ ಒಡೆಯುವ ಮೂಲಕ ಚಾಲನೆ ನೀಡಿದರು.
ಇದೀಗ ನಡೀತಾ ಇದೆ.
ಈ ವೇಳೆ ಪುತ್ತಿಗೆ ಮಠದ ಕಿರಿಯ ಯತಿ ಸುಶ್ರೀಂದ್ರ ತೀರ್ಥ ಶ್ರೀಪಾದರು, ಶಾಸಕ ಯಶಪಾಲ್ ಸುವರ್ಣ, ಮಾಹೆ ವಿಶ್ವವಿದ್ಯಾಲಯದ ಸಹಕುಲಪತಿ ಎಚ್ ಎಸ್ ಬಲ್ಲಾಳ್, ಸನಾತನ ಫೌಂಡೇಶನ್ನ ಮುಖ್ಯಸ್ಥ ಡಾಕ್ಟರ್ ಎಚ್ ಎಸ್ ರಾಘವೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನ ಪೀಠದ ಅಧ್ಯಾಪಕರಾಗಿರ್ತಕ್ಕಂತಹ ಶ್ರೀ
ಸಂಸಮञ्चन्तु ವಿಶ್ವೇ ವಿಶ್ವೇ ಹೃದಯಾನ್ಯಾಪಃ ಸಂಸರಿಷ್ವಾ ಸಂಸಮ್ಮಾತರಿಷ್ವಾ.
Honorable Governor
ಈ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಶ್ರೀಕೃಷ್ಣನ ಕಡೆಗೋಲು ನೀಡಿ ಗೌರವಿಸಲಾಗಿತ್ತು.
ಮಠಗಳ ಸಂಪ್ರದಾಯದಂತೆ.
ಸೇವೆಯನ್ನ ಸಲ್ಲಿಸತಕ್ಕಂತಹ.
ಡಾಕ್ಟರ್ ಎಚ್ ಎಸ್ ರಾಘವೇಂದ್ರ, ಬಾಳೆಕುಂದ್ರು ರಾಮಚಂದ್ರ ಉಪಾಧ್ಯಾಯ ಅವರಿಗೆ ಕೃಷ್ಣಾನುಗ್ರಹ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಳಿಕ ರಾಜ್ಯಪಾಲ, ಶ್ರೀಕೃಷ್ಣನ ಗೀತೋಪದೇಶ ಇಂದಿಗೂ ಪ್ರಸ್ತುತ. ಪುತ್ತಿಗೆ ಶ್ರೀಗಳು ವೇದಾಂತ, ಸನಾತನ ಧರ್ಮ ಪ್ರಚಾರದ ಜೊತೆಗೆ ಭಾರತೀಯತೆ ಹಾಗೂ ಭಾರತೀಯ ಸಂಸ್ಕೃತಿಯನ್ನು ವಿಶ್ವದ ಜೊತೆಗೆ ಜೋಡಿಸುವ ಕಾರ್ಯ ಮಾಡುತ್ತಿದ್ದಾರೆ. ಧರ್ಮ, ಭಕ್ತಿ ಮತ್ತು ಸತ್ಕಾರ್ಯಗಳು ಮಾತ್ರ ಜೀವನವನ್ನು ಯಶಸ್ವಿಗೊಳಿಸುತ್ತವೆ ಎಂದರು.
सेवा। भगवान श्री कृष्ण का जीवन बाल लीलाओं से लेकर महाभारत के युद्ध तक एक गहन और प्रेरणादायक यात्रा को दर्शाता है। हमें एवं युवाओं को प्रेरित करता है कि भक्त बने, कर्तव्यशील बने, निर्भय और विवेकशील कर्मयोगी बने।
ಸುಗುಣೇಂದ್ರ ಶ್ರೀಗಳು ಸಂಸ್ಕೃತ ಎಲ್ಲ ಭಾಷೆಗಳಿಗೆ ಮೂಲವಾಗಿದ್ದು ವಿಶ್ವಭಾಷೆಯಾಗಿದೆ. ಕನ್ನಡ ಪ್ರಾದೇಶಿಕ, ಹಿಂದಿ ರಾಷ್ಟ್ರೀಯ, ಇಂಗ್ಲಿಷ್ ಅಂತಾರಾಷ್ಟ್ರೀಯ ಭಾಷೆಯಾದರೆ ಸಂಸ್ಕೃತ ಇಂಗ್ಲಿಷ್ ಸಹಿತ ಸರ್ವ ಭಾಷೆಗಳ ಜನನಿಯಾಗಿದ್ದು ದೇವಲೋಕದ ಭಾಷೆಯಾಗಿದೆ ಎಂದು ತಿಳಿಸಿದರು.
ಆಂಗ್ಲ ಭಾಷಾ ಅಂತಾರಾಷ್ಟ್ರೀಯ ಭಾಷಾ, ಸಂಸ್ಕೃತ ಭಾಷಾ ಅಂತರ್ಲೋಕೀಯ ಭಾಷಾ. ಪರಲೋಕೆ ಅಪಿ ಸಂಸ್ಕೃತಂ ವರ್ತತೆ, ದೇವಲೋಕೆ ಅಪಿ ಸಂಸ್ಕೃತಂ ವರ್ತತೆ. ಅತಃ ಸಂಸ್ಕೃತ ಭಾಷಾ ವಿಶ್ವಭಾಷಾ. ಅಯಂ ಕಾರ್ಯಕ್ರಮಃ ವಿಶ್ವಪತಿಃ ಶ್ರೀಕೃಷ್ಣಃ ತಸ್ಯ ಮಹೋತ್ಸವಃ.